ಓ ದಲ್ಲಾಳಿ ಬಸ್ಯಾ,
ಬಾ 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 ಅವನ ಯಾನ್ ಮಾಡ್ತಿ ಬಾ. ಯಾವ ವ್ಯಾಪಾರದ ಬಿ ಬರನಿಲ್ಲ. ಸಂತಿ ಹೊಂಟಿಲ್ಲಾಗ ನಂಗೂ ಮರಿ ಕೊಂಡ್ ಕೊಡ್ಬೇಕಂದ್ರ ಬಿ ಯಾವ್ದು ಮಾನವ ಬರವತ್ಲ ಕೈಯಾಗ.
ಓ ದಲ್ಲಾಳಿ ಬಸ್ಯಾ,
ನೀವು ಶಿವ್ ಫೋನ್ ಹಚ್ಚಂತ ಹೇಳ್ದ ಈಗ ಏನ ಯಾಕೆ ಫೋನ್ ಹಚ್ಚಲ್ಲವ? ನೀ ನಿನ್ನ ಹೇಳಿದಪ್ಪ.
ಓ ದಲ್ಲಾಳಿ ಬಸ್ಯಾ,
ನಿಲ್ಲ, ಯಾವಂದು ಬತ್ ನಿಲ್ಲ ಫೋನ್. ಏಯ್ ನಿಲ್ಲ. ಹಲೋ ಹಲೋ, ಹಾ ಬರಾಯ್ತು ಬರಾಯ್ತು ನೆಟ್ವರ್ಕ್. ಹಲೋ ನೋಡಿದ್ರ ಮ್ಯಾಟ್ಲರ ಹೋಯ್ದೆ ನಾನು ಅದನ್ನ. ಹಲೋ, ಹಾ ಹಾ ನಾನ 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 ದಲಾಲಿ ಬೈಸ ಅಂದ್ರೆ ನಾನಲ್ಲ. ಹಾ ಹೇಳ ಹೇಳ,
ಓ ದಲ್ಲಾಳಿ ಬಸ್ಯಾ.
ಮರಿಬೇಕಾಗಿತ್ತು. ಭಯ ಕೊಂಡು ಕೊಡ್ತಾನ ಬಲ. ಆಯ್ತು ಅದು ಕೊಡ್ತಾನ ಬಾ. ಅಲ್ಲಿ ನಮ್ಮ ಶಿವ ಇದಾರ, ಶಿವ ಅಂತ ಇದಾವ ಅಡುಗಳ ಯಾಟ್ ಬೇಕು ನೀವು ಹಾತ್ ಬೇಕಾರೆ ಹಾತ್, ಹೆಣ್ ಬರ್ಬೇಕಾರೆ ಹೆಣ್ ಬರ್ದಾವ. ಆಯ್ತಾಯ್ತು. ಏ ನಾನು ನಾನು ಬಿಡು ಮರ, ನಾನು ಬಿಡು. ಅದೇನ ಹೇಳ್ತೀವಿ ಸೊಳ್ಳೆ, ಯಾಕೆ ಕಿರಿಕಿರಿ ಮಾಡ್ತೀರಿ? ಕ್ವಾನ್ ಕೊಡಕ ಹಚ್ತಾನ ನೀವು ಎಲ್ಲ ಮಾಡ್ತಾನ ಬೇರ್ನ. ಯಾತ್ ಮರಿ ಎರಡು ಬೇಕು, ಎರಡು ಮೂರು ಬೇಕಾರೆ ಮೂರು, ಎರಡು ಕಣ್ಣು ಬೇಕಾರೆ ನಾಲ್ಕು ಕಣ್ಣು, ಎರಡು ಕಣ್ಣು, ಕೋಳಿ ಬೇಕಾರೆ ಕೋಳಿ ಎಲ್ಲ ಬೇಕತ್ತು. ಏ ಆಯ್ತು ಆಯ್ತು, <laughs> ಯಾನ್ ಮಾಡ್ತೀರಿ ಬಿಡ್ರಿ ಇವ್ನ ಅವನ ಗೋ ಮರ. ನಿಮ್ಮ ಹತ್ರ ಟೋಪಿ ತಾಳ್ಬತ್ತು ಬಿಡ್ರಿ. ಅಬ್ಬ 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 ನಿಲ್ರ, ಹೇಳಿ ಹೇಳ್ರಿ. ಹಾ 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 ಹಾ. ಒಲು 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 ಹಂಗೆ ಮಾಡಿದ್ರಿ ಅವ. ಏ ಹಂಗೇನ್ ಮಾಡ್ತವ್ ನಾ, ಹಂಗೇನ್ ಮಾಡಲ್ ತೋರಿ ನೀವು ಬರ್ರಿ, ನೀವು ಕ್ವಾನ್ ಕೊಡ್ತಾನ ಬರ್ರಿ. ನಾ ಮಾಯ ಊರಾಗ ನಾನು ಎಷ್ಟು ಫೇಮಸ್ ಇದಕ್ಕೆ ಹೋಯ್ತೇನ್ರಿ. ಮನೆ ಸಿದ್ದರಾಮಯ್ಯ ನಾನ ಕ್ವಾನ್ ಕೊಡ ಎಲ್ಲಿ ಹಬ್ಬ ಹಾಕಿದಿತ್ತ, ನಾನ ಒಂದ್ ಎರಡು ಹಂತ ಕೊಂಡು ಕೊಡ್ಯಾನು. ಏ ನನ್ನ ಕಡೆ ಪ್ರಧಾನಮಂತ್ರಿ ಆತ ಹೋಕೆ ಏಕ ಹೆಣ್ಮರಿ ಬೇಕಂದ ಬೋಲೆ ಒಂದು ಕೊಂಡು ಕೊಟ್ಟೆಮಿ. ಏ ದಾ ಹಜಾರ್ ಕೋ ಪಡೆ ಕಾರ್ ಗಿಡ ಹಾಕೊಂಡು ಗೆಲ್ಲ ಯಾಕನಿಗ ನೋಡು ಮೋದಿ ಹೆಸರು ತೆಗದ್ರ ತಲೆ ಟೋಪಿ ಬರ್ತೀನಿ ನಂದು. ಆಯ್ತಾಯ್ತು, ನೀ ದೌಡ್ ಬಾ ದೌಡ್ ಬಾ ಹೋಯ್ತಾನ ಮನ ಇಡ್ಲಿ. ಹಲೋ ಮಡಗಲಿ. ಹಾ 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 ಪಿಂಡ್ರಿ ಮಗ.
ದಲಾಲಿ ಬಸ್ಸುಗೊಬ್ಗ ಹೇಳ್ದನು ಆಡ ಆಡ್ಮರಿ ಒಂದ್ ಕೊಂಡ್ ಕೊಡ್ತಾಂದ ಅಂತ ಅವ್ನ ಮನಿ ಒಂದ್ ಎಡೈತಿ ಆಮಲ್ ಮಾರಾಯ. ಇಲ್ಲೇ ಹುಡುಗರು ಕೂತ. ಏ ಹುಡುಗರ, ಇಲ್ಲಿ ದಲಾಲಿ ಬಸ್ಸನ್ ಮನಿ ಐತಿ, ಎಲ್ಲೈತಿ? ಎಲ್ಲಿ ಬಾಜುಕ್ ಐತಿ? ಇಲ್ಲೇ ಐತಿ? ಬಾಳ ದೂರ ಐತಿ ಇಲ್ಲೇ ಐತಿ? ಆಯ್ತ್ ಆಯ್ತು ತಗೋ, ಹೋತಂತವ್ರಿ.
ಇದು ಆಮೇಲೆ ಓಪ ಈ ಮನಿ ಹೇಳಿದವನ ಆ ಮನಿ ಹೇಳ್ದವನ ಇಲ್ಲೇ ಕೇಳೋಣಗಪ್ಪ. ಇಲ್ಲೇ ಕೇಳ್ಕಿಸನ್ ನೋಡುನು. ಏ ಅಣ್ಣ, ಏ ಅಣ್ಣ,
ಓ
ಯಾರ್ದಾರಲ್ಪ ಮನ್ಯಾಗ?
ಇದ ಇದು ಬಾಪ
ಅಣ್ಣ ಆಗಲೇ ಫೋನ್ ಮಾಡಿಲ್ಲ.
ಏನ ಮಾಂತವನ ಬಾ ಬಾ ಮಾಂತು ಬಾ ನಿನ್ ನಾನಲ್ಲ
ಹಾ ಮಂತು ಮಾತಾಡ. ದಲ ಬಸ್ ಅಂದ್ರೆ ನಿಂದ ಮನಿ ಅನಪ ಇದ
ಅಯ್ಯೋ ನಮ್ಮದ ನಮ್ಮದ ಬಾ.
ಓ ದಲ್ಲಾಳಿ ಬಸ್ಯಾ,
ಮಾರಾಯ. ಎಲ್ಲೆಲ್ಲಿ ಹುಡ್ಕ್ಯಾಡುದ್ ನಿನ್ನ, ಆ ಗುಡ್ದಂದ ಈ ಗುಡ್ದಂದ.
ಅಯ್ಯ ಗುಡ್ ಗುಡ್ ಹೋಗಿದ್ದಿ ಮನಿ ಬರೋದು ಬಿಟ್ಟ ಬುಡ್ದಾಗ ಕೌಳಿ ಕಾರ್ಸ ಹೋಗಿದ್ದೇನ?
ಎಲ್ಲಿ ಕೌಳಿಕ ಹಚ್ತಿ ಮಾರಾಯ?
ಹಾ ಎಲ್ಲ ಆರಾಮ ಐತಿಪ್ಪ.
ಮತ್ತ ಆರಾಮೈತಿ ನಿಂದ?
ನಮ್ದು ಐತಿ ನೋಡ್ ಹಂಗೆ ದೇವ್ರ ನಿಮ್ಮ ಆಶೀರ್ವಾದದಿಂದ.
ಹ್ಮ್ ಹಾ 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 ಯಾನಿಲ್ಪ ಮತ್ತ ಹೊಂತ ಮರಿ ಒಂದ್ ಬೇಕಾಗೈತಿ.
ನಿಮ್ಮಂತಾರ ಇದ್ರ ನಮ್ಮಂತಾರ ಅಂತ. ಯಾವ್ದಕ್ಕ
ಯಾ ಬೇಕಾಗಿ ಜರ.
ಬಾಕಮದಿ?
ಹ್ಮ್ ದೇವ್ರಿ.
ಹ್ಮ್ ಎಟ್ ಒಂದನ ಎರಡು ಒಂದನ ಎರಡು
ಹಾ ನೋಡ್ ನೋಡ್ ಹೊಂದಾಣಿಕೆ ಆಗ್ಬೇಕು, ನೋಡ್ಬೇಕಿನ್ನ. ಎಲ್ಲಿ ಆಮಲ್
ಎಂತಕ ತಗೊಂಡಿ?
ಎಲ್ಲಿ ತಕಂದ್ರ
ಅದೇ ರೊಕ್ಕ ರೇಟ್ ಎಟ್ ಹಾಕಾದಿ?
ರೇಟಾ ಅಟ ಒಂದ್ ಆರು ಏಳು ಸಾವಿರ ತಕ.
ಹಾ ಏನ್ ಪಾಪ ಹೋಗ್ಲು ಯಾರ್ಯಾರು ಸಾವಿರದ ಏನ್ ತಗೋತಿ ತಗೋ ಮರಿ ತುಟಿ ಭಾಳ ಅದಾವ ಮರಿ ಹುಡುಗ ಮರಿ ತುಟಿ ಭಾಳ ಅದಾವ ಈಗ.
ಹಾ ದುಡ್ಡದಾವು. ನೀ ಯಾ ನನಗೆ ಬ್ಯಾರೆ ಆಗಿದಿಲ್ಲ ಮಾರಾಯ, ಕೊಡ್ಸಂಜನಿಲ್ಲ.
ಫೋನ್ ಹಚ್ಚಿದ್ದು ಕೊಡಸಾಕು ನಿನಗೆ ಮರಿ ಕೊಡಸ್ತಾನ ತುಟಿ ಭಾಳ.
ನಿನ್ ರೂಪ ನೋಡಿ ನನಗೆ ಯಾನ ಇವನ ಅಂಗಿ ಇವನ್ ಚೈಟಿ ಯಾನ್ ನನಗೆ ಕೊಡ್ತಾ ಯಾ ಮಾರಾಯ.
ಹ್ಯಾಂಗ ಗುರುಗುರು ಗುಂಜೋಳಗತೆ ಗೊಯ್ ಗೊಯ್ ಮಾಡಿದೆಪ್ಪ.
ಯಾನಿಲ್ಲ ಯಾನಿಲ್ಲ ಯಾನಿಲ್ಲ.
ಹಾ
ಮತ್ತ ನಡ್ಲೆ ಹೋಗುನು.
ನೈಟ್ ಅವನು ಅಂತ ಚಾದ ಮಾಡ್ಸುನ.
ಹಾ ಏ ಚಾಪೆ ಏನ್ ಬೇಡ ಬೇಡ, ನಾ ಚಾ ಕುಡಿಯಂಗಿಲ್ಲ.
ಹಾ ನೈಟ್ ಹೋಗ್ ನೈಟ್.
ಯಾನ್ ಅಂಜ್ ಹೋ ಮಾರಾಯ.
ಏ ನಿನಗೆ ನನ್ ನಮ್ ನೀವು ನಮಗ ದೇವ್ರದ್ದಂಗ ನಡಿ ಹೋಗು ನಡಿ.
ಆಯ್ತು ತಗೋ ಹೋಗುನು. ಚಲೋ ಆತ.
ಆಯ್ತು ನಮ್ ದೋಸ್ತ್ ಶಿವದ ಶಿವನ್ ತಕೊಂಡ್ರೆ ಮರಿ ಅಂತ ಅಂತ ಮರಿ ಸಿಗ್ತಾವ.
ಹಾ ಚೀಪ್ ಅಂಡ್ ಬೆಸ್ಟ್ ಕೊಡ್ಸೋದ್ ಮಾರಾಯ.
ಯಾನ ಚಿಪ್ಪ ಮತ್ತೆ ಬೆಕ್ಕ.
ಹಾ ಹಂಗಲ್ಲಪ್ಪ, ಸಸ್ತ ಮಸ್ತ್.
ಹಾ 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 ಅಂದ್ರ ಸಾಸಾಗ ಮಸ್ತ್ ಅಂತ ತಗಲ ಎಲ್ಲ ಬರ್ತದ ಮರಿ. ನಾನು ಮರಿ ಕೊಂಡು ನನ್ನ ಕಡೆ ಯಾರ್ಯಾರು ಹೋಗ್ತಾರ ನನಗೆ ಗೊತ್ತು. ಫೋನಿಗೆ ಹೇಳಿದಾನೆ ಈಗ ನಡಿ ಮರಿ ಮರಿ ಅಂತಾರ.
ಹಾ ಖರೆ ಬಿಡ, ಆಯ್ತು ತಗೋ. ಮಾಡಿ ನೋಡಪ್ಪ ಅಟ್ಟ ನೋಡ್, ನಾವು ಗರೀಬ್ರದವು. ಮತ್ತೊಂದ್ ಯಾಕ
ಹ್ಮ್ ನಾವೇನ್ ಸಾವ್ಕಾರ ಇದಾರ? ನಾವು ಸಾವ್ಕಾರ, ನಾವು ಗರೀಬ್ರ, ನಾವು ನಿಮ್ಮ ಅಂತವ್ರ ರೀ.
ಇದ್ ಆಯ್ತ್.
ನೀವ್ ಇದ್ದಾರ ನಾವು.
ಹಾ ಇದ್ರಾಗ ಕೊಡ್ಸ್ಕೊಡಕ್ಕೆ. ಹಾ ಹ್ಞೂ ಕೊಂಡ ಏ ಹಿಂದ ಕೊಂಡ ಮುಂದ್ ಕುಂತಿ.
ಎಲ್ಲಿ ಇಲ್ಲಿ ಕೊಂಡಿ ಮುಂದೆ ನಾನು ಕುಂತ ಬಾ.
ಹ್ಮ್ ಮುಂದ್ ಕೊಂಡ್.
ನಮ್ಮ ಶಿವ ಎಲ್ಲಿ ಹೋಗಿದ್ದೆ ಆಮವ? ಶಿವ ಮನ್ಯಾಗ ಇರ್ತಾನ, ಹೊರಗೆ ಹೊರಗೆ ಹೋಗಿ ಆಮೇಲೆ ಬಾ. ಆಯ್ತು ಹೇಳಿ. ಇಲ್ಲ ಮರಿ ಆಡ ಆಡೋದೈತೆ, ಆಡ ಆಡ ಆಡ್ಬೇಕಂದಿದ್ಯಾ?
ಯಾಕೋ ಬಸಪ್ಪ
ಇಲ್ಲ ಆಡಿದ್ ಬಾ.
ಆಡ
ಹ್ಮ್ ಹುಡುಗ ಆಡೋದ್ರಿ ನಮ್ಮ ಹುಡುಗ ನಮ್ಮ ತಮ್ಮನ ಐತಿ.
ಓ ದಲ್ಲಾಳಿ ಬಸ್ಯಾ,
ತಗೊಂಡ.
ಏ ಬರ್ಮ್ಯಾ ಧರ್ಮು ಬಾಬಾ ಇದ್ದಾರ?
ಓ ದಲ್ಲಾಳಿ ಬಸ್ಯಾ.
ಆರಾಮದಿಯ ಬಸಪ್ಪ?
ನಾನು ಆರಾಮ ಬಾ ಅಂತ ಆಡೋದ್ ಬೇಕಾಗಿತ್ತ.
ಕೊಡ್ತಾ ಇದ್ಲ ಮೊನ್ನೆ ಬೈನಿಲ್ಲ.
ಹಾ ಹಾ ಕೊಡವಂತ.
ಹಾ ಅದಕ್ಕ ನಾನು ಹೇಳ್ತಿ ರೇಟ್ ಹೇಳ ಜರ.
ಹಾ ಕೊಡವ. ಯಾನ್ ನೋಡ್ಲ
ನಿಂದ ಬದಕಪ್ಪ ನಾ ಹೇಳಿ
ಏ ನೋಡ್ಲ, ಮಾತಾಡಿನ ಮಾತಾಡ.
ಜನ ಹುಚ್ಚು ಯಾಕೈತ್ಲ ಮ್ಯಾಲ
ಎಟ್ ಎಟ್ ಹೇಳ್ತಾನೋ ಬಸಪ್ಪ?
ಎಲ್ಲ ಸಾವ್ಕಾರ ಕೇಳ್ತಾನ ಹುಡುಗನ.
ಹ್ಮ್
ಹುಡುಗ ಇದಾನ ಹಾಂತಾನ.
ಏ ತಳಗ ಯಾರು ಜೊತೆ ನೋಡ್ಲ ಯಾನೋ ಮರ ತಳೆ ಆಡೈತಿ. ಆ ಬಾಲ ಅಂತ ತಿಂದಿರೇನ?
ಏಯ್
ಮ ಬಾಲಕ್ಕಿಲ್ಲ ಅದಕ್ಕ.
ಬಾಲಿಲ್ಲ ನಾನು ನೋಡಿಲ್ಲ ಬಾ ಲಕ್ಷ ಕೊಟ್ಟ ಬರಿ ಮ್ಯಾ ಬಾಲ ಏನ್ ಮಾಡಿ ನೋ ಬರಿ ಮ್ಯಾ
ಹಾ ನೋಡದ ನೋಡದ್ ಬಾಲ
ಬಾಳ ಹುಳ ಬಿದ್ದ ಬಾಳ.
ಹಿಂಗಾತು. ಮತ್ತೆ ನೀವು ತಿಂದಿರಿ ಆಮೇಲೆ ನೋಡ.
ಬರಿ ಬಾಯ್ ಹೇಳ್ತಾನೆ.
ಹಾ
ಮರಿ ಯಾಕೆ ಹೇಳ್ತೀನಿ?
ಹಾ ನಾ ಹದಿನೈದು ಹದಿನೆಂಟು ಸಾವಿರ ಹೇಳ್ತಾನಲ್ಲ.
ಮರಿಗೆ ಯಾಕೆ ಹೇಳ್ತಿ? ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಹೇಳ್ತಿ ಹುಡುಗ.
ಹಾ ಹಾ ಹಾ
ಅವ್ರ ಭಯ ಮಾಡಬೇಡ. ಆಡ ಜರ ಮಾನವ ಬಂದೈತಿ.
ಏ ಹೊಟ್ಟಿ ಮುಖ ಎಲ್ಲ ನೋಡ್ಲಾ ಹೆಂಗೈತಿ ಗಾವ.
ಅದೇ ಮತ್ತೆ ಇರುವಂಗ ಐತೆ ಅದಕ್ಕೆ ಏನಾಗೈತಿವ ಬರಿ ಮ್ಯಾ
ಹೊಟ್ಟಿ ಬಿಟ್ಟಿಲ್ಲ.
ಕಟ್ಟಿಗೆ ಏನಾಗಿದೆ ಅದಕ್ಕೆ?
ಹಾ ತಿನ್ಸಾಕೇನ್ ತಿನ್ಸ.
ಏನ ಕೆಲಸ ಹಾಕಿದ ಬರ್ಬತ್ತಿ ಆಯ್ತಾ?
ಹಾ
ಎಂಟು ಸಾವಿರ ಕೊಡ್ತಿ.
ಏ ಸರ್.
ಎರಡು ಕೊಡವ ಎರಡು ಕೊಡವ.
ಹಾ ಹದಿನೈದು ಸಾವಿರ ಬಂದ್ರೆ ಕೊಡೋ ನೋಡಿ ಗಚ್ಚಿ.
ಏ
ಏ ಬರಿ ಮ್ಯಾ
ಏ
ಯಾನತೋ ಬಸಪ್ಪ ಯಾನತೋ
ಯಾನೆಲ್ಲ ಹೊಯ್ತಿ ಹಿಂದೆ ನಮ್ಮ ಮುಕ್ಕುಳಿ ಮುಂದೆ ಮಾರಿ ನೋಡ
ಅದ್ಯಾನ ಇದು ಆಡ ಆಡದಂಗ ಐತೆ ಮತ್ತೆ ಬೇರೆ ಐತಿ.
ಆಡ ಇಂತ ಆಡ ಹಿಡಿದು ಹಿಡಿದ್ ನೋಡಿ ಕೈಯಾಗ ಹಿಡಿದ್ ನೋಡಿ ಹೆಂಗ್ ಹೆಂಗ್ ಐತಿ ನೋಡಿ ಆಡ.
ಆ ವೈಟ್ ಐತಿ ಅದು ಐತಿ ಖರೆ. ಹಿಂದ ಬಾಲ್ ನೋಡಿ ನಾನೋಪ್ಪ ಅಂತಾರೆ ಬಾಲ್ ಬಾಲ್ ನೋಡೋದು.
ಏ
ಬಾಳ ಹುಳ ಬಿದ್ದ ಐತ್ರಿ.
ಆ ಹುಳ ಬಿದ್ರ ಸಾಯತ್ತು ಯಾನ್ ಸಾಯತ್ತು ಅದ್ ನಾನ್ ಮಾಡೋದು ಆಡ.
ಹಾ
ಇದಾನ್ ರೇಟ್ ಭಾಳ ಹೇಳ್ತಿರ್ತೋ ನೀವು ಬ್ಯಾಡ ನಾವ್ ಹೋಗುನ್ ನಡಿ.
ಏ ತಪ್ಪುಂಡು ನಿನಗೆ ತಿಳಿ ಮಾತಲ್ಲ.
ಹಾ
ಹಾಲು ಕೊಡ್ತೇವ ಬರಿ ಮ್ಯಾ ಅದು ನಿಮಗೆ ಮರಿ ಇಲ್ಲ ನೋಡಪ್ಪ.
ಒಂದ್ ತಮಿಗೆ ಮರಿ ಸೈತಿ.
ಮರಿ ಸೈತಿ
ಮರಿ ತಂದು ಏ ಮರಿ ತಂದು ಮರಿ ಸಾಯವತ್ಗಪ್ಪ ರೀ.
ಮರಿ ಮರಿ ಸಗಿಗಿತ್ತನ್ಕೋ. ಹ್ಮ್
ಅದಕ್ಕೊಂದು ತಂದು ಮರಿ ಒಂದು ಹಂತ ಹಾಕಿದಂದ್ರ ಆಡಿ ಹಾಲು ಆಡ್ ಕೊಡ್ತು ಹಾಂತಪ್ಪ ಅಂತ ಬರೋಬ್ಬರಿ ಆಗ್ತದಪ್ಪ ನಿನಗೆ ಮತ್ತೆ ಬೇಡ.
ಹಾ ಇದ್ ಯಾನ್ ಬೇಡಗಪ್ಪ ಮತ್ತೆ ಬ್ಯಾಡ ಬೇಡ
ಮತ್ತೆ ನಿನಗ
ಬೇಡ ಬೇಡ ಅವ್ರ ರೇಟ್ ಭಾಳ ಹಾಕದಾವ.
ಹನ್ನೆರಡು ಸಾವಿರ ಕೊಡ್ತಾನ, ಹನ್ನೆರಡು ಸಾವಿರ ಕೊಯ್ತಿದೆ ಎಟ್ಟು ಬೇಡ.
ಹನ್ನೆರಡು ಬೇಡ ಯಾನ್ ಬೇಡ. ನಾ ಒಟ್ಟ ನಾಲ್ಕು ಸಾವಿರ ರೂಪಾಯಿ ಕೊಡ್ತೇನೆ ನೋಡಪ್ಪ.
ಹೋಗ್ ಏನ್ ಅಂತ ಆಡ ತಗೊಂಡು ನಡಿ.
ಏ ನೀ ಮತ್ತೆ ಬ್ಯಾರೆ ಕಡೆ ಕೊಡ್ತಾನಂದಿ ನಾಲ್ಕು ಸಾವಿರ ರೂಪಾಯಿ ಹೇಳಿ ಬೇಕಾದ್ರೆ ಕರ್ಸ್ಕೊಂಬ. ಏನ್ ಮಾತಾಡ್ತೀನಿ
ಏ ನಾನು ಮಾನವ ಭಾಳ ಕಾಡೈತಿ.
ಹ್ಮ್ ಏ ಇಲ್ಪ ಆ ಅಟ್ರೊಳಗ ಕೋಳಿ ಮರಿ ಬರಲ್ಲ.
ನಾಲ್ಕು ಸಾವಿರ ಕೊಡ್ತೀಯಾನ? ಹಾಂ ಆಯ್ತು ಅದು ಹೇಳಿ ಏನ್ ಮಾಡ್ತಿ ಬಾ. ಮಾನವ ಹಂಗೈತೈತಿ ಏನ್ ತೋ ಮತ್ತೆ ಮುಂದಿನ ಗಿರಿಕ್ ಯಾವ್ದ್ರ ಬಂದ ಕರ್ಕೊಂಡ್ ಬರ್ತಾನ ಇರತ್ತು.
ಏ ಇಲ್ಲ ಇಲ್ಲ. ಹಾ ಆಯ್ತು ಆಯ್ತು
ಹಾ ಇದೇನು ಅವ್ನ್ ಬ್ಯಾಡ ತಗೋ ಬ್ಯಾರೆ ತೋರ್ಸ್ತಾನ ಅವಂಗ.
ಯಾರು ಯಾರು ಕೊಡ್ತಾರ ಕೊಡ್ರಪ್ಪ ನಾವ್ ಬರ್ತೇವ್.
ಆಯ್ತಾಯ್ತು.
ನಾವು ಕೊಡಾಕ ಎಲ್ಲಾರು ತಗೋ ಆಡಗಳು ಸಾವ್ಕಾರ.
ನಡಿ ಮತ್ತೆ ಎಲ್ಲಿ ಆತ ಏನಿಲ್ಲ
ಅದತ್ತು ಹೇಳ್ತಾನೇನು ಬರಿ ಮ್ಯಾ ನೈಟ್ತಿ ನಾ
ಫೋನ್ ಆತು.
ಹಾ ನಡೀತೀನಿ ತಗೋ.
ಹೋತಾನಂತ ನಾನು ಮತ್ತೆ ಮೊದಲು ಗಿರಿ ಕರ್ಕೊಂಡ್ ಬರ್ತಾನ ತಗೋನ.
ಹಾ ಹಾ ಆಯ್ತು ಆಯ್ತು.
ಹಾ
ಓ ದಲ್ಲಾಳಿ ಬಸ್ಯಾ, ಓ ದಲ್ಲಾಳಿ ಬಸ್ಯಾ, ಓ ದಲ್ಲಾಳಿ ಬಸ್ಯಾ.
ಹಾ ಹೇಳ
ಹಾ ಎಲ್ಲಿ ನಾವು ಮರಾಯ.
ನಡು ನೀ ಮರಿದವ್ ನಡಿ ಫೋನ್
ಹ್ಞೂ ಫೋನ್ ಹಾಕು.
ಎಲ್ಲ ಹಾಸ್ತಾನೆಲ್ಲ ಹುಡುಗ ಎಲ್ಲ
ಇಲ್ಲ ನೋಡು ಇಲ್ಲ ಮರಾಯ.
ನಿಲ್ಲಪ್ಪ ನಿಲ್ಲ ಮನ್ಯಾಗ ಅದಾನೋ ಇಲ್ಲೋನು.
ನೋಡಿ ಏನ ಯಾವ ಸಣ್ಣ ಎಲ್ಲಿ ಹೋಗಿದ ಹಲೋ,
ಹಾ ಹೇಳ್ಪ ಬಸಪ್ಪ.
ಎಲ್ಲಿ ಭಾಷೆ ಎಲ್ಲಿ?
ಏನ ಈಗ ಮನ್ಯಾಗೆಲ್ಲ ಅಂದ್ರೆ ಹೊರಗ್ ಬಂದನೋ ಆಡೋ ಬಿಟ್ಕೊಂಡ.
ಅದ ಮಾನವ ಒಂದು ಬೈಂತ ಗಿರಿಕೆ ಅಂತ ಕೊಟ್ಟತ್ ಹೇಳಿದ್ಲ ಮೈನಿ.
ಹಾ ಕುಡ್ದೈತಿ, ನಮ್ಮ ಅಡ್ಚಣೆ ಐತಿ ಹೊಲ.
ಹಾ ಹಾ ಬೈನ್ ಬೈನ್ ನಮ್ಮ ಇಲ್ಲೇ ಬರದಾನ ಮಾನವ ಕರ್ಕೊಂಬರ ನೋಡ.
ಕರ್ಕೊಂಡ್ ಚಲೋ ವ್ಯಾಪಾರ ಹಿಡ್ಕೊಂಬಪ್ಪ ಅಂದ್ರ.
ಹಾ ಹಾ ಎಲ್ಲಿದ್ದೀನಿ ಯಾಕೋ ಯಾವ ಸೈಡ್ ಇದೆ?
ಇಲ್ಲೇ ಇಲ್ಲಿ ಗುಡ್ಸಾಗ.
ಹಾ ಬೈನ್ ಬೈನ್ ಅಲ್ಲೇ ಬೈನ್ ನೋಡು.
ಹಾ ಬಾ.
ಇದನ್ನ ಇಡಪ್ಪ ಇಲ್ಲಿ ಮುಂದ ಆಡಿ ನಿಂದ್ರ ಭಾಳ ಫುಲ್ ಕಿರಿಕಿರಿ ಹಚ್ಚಾಣ. ಥರಬ್ ಇಲ್ಲಿ ಇಲ್ಲಿ ಥರಬ್ ಇಲ್ಲೇ ಅದಾವ ನಡುವ ಥರಬ್ ಇಲ್ಲೇ. ಹಾ ಹಾ ಇಲ್ಲಿ ಮೇಲ ಅಡ್ಗಳು ಇವ ನೋಡು ಅಡ್ಗಳು. ಥರಬ್ ಇಲ್ಲಿ ಥರಬ್ ಹೈಡಿ.
ಹಾ ಇದಾನ ಇದಾನ ಒಂದ್ ಹೊಲ.
ಹಾ ಥರಬ್ ಥರಬ್ ಇದೆ ಥರಬ್ ಹೇಳಿ ನಿಲ್ಲ ನಿಲ್ಲ ಸಾವಕಾಶ. ಅಡು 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 ಬೈ ಯಾವ ಮಾಂತ ಹಿಂಗ್ಯಾಕೆ ಮಾಂತ ನೀ ಮನುಷ್ಯ ಸಾವಕಾಶ ಅಲ್ರಿ.
ಹಾ ಮರಯ್ಯ ಸಾಕಾಗ ಯಾಕಂಗ್ ಕುಂಡಾಕ್ ಬರ್ಲ ಅಂದ್ರೆ ಎಂತ ಏನ್ ಮರಯ್ಯ ನುಗ್ಸಾನ ತಗೋ ಮರಯ್ಯ.
ಕೊಂಡಾಗಲ್ಲ ಹಿಂಗೆ ನುಗ್ಗಿಸ್ತಾರಂದ್ರೆ ಇದು ನನಗೆ ಮೊದ್ಲ ಕಾಲ್ ಖಾಮಲ್ಲ ನಮ್ಮ ಮೊದ್ಲ. ಈ ಕಡೆ ಬಾ, ಈ ಕಡೆ ಇಲ್ಲಿ ಹಾಯಿದ್ ಬಾ. ಯಾನು ಮಾಂತ ನೀನು?
ಯಾ ಬಚ್ಚ ಮಗನ
ಓ ದಲ್ಲಾಳಿ ಬಸ್ಯಾ.
ಮತ್ ನಾನು ನೋಡ್ಲ.
ನಾನು ಅಂದಂಗ ಆತ್ಲ ಯಾನ ನಾನು
ಓ ದಲ್ಲಾಳಿ ಬಸ್ಯಾ.
ಬಸ್ಸು ಕಾಕು ಅಂದ ಕರ್ಕೊಂಡ್ ಬರ್ತಾನಂದ. ಯಾನ ಇನ್ನ ಯಾವಾಗ ಬರ್ತಾ ಆಮೇಲೆ ಅವ. ಏ ಬಂದಿ ಬಸ್ ಕಾಕ, ಯಾನ್ ಹೊಂತ ನೋಡವ.
ನೋಡ ಆತ ನೋಡ್ತಾನಲ್ಲ ಜರ ತೋರ್ಸು.
ಬಾ ಒಂದ್ ಜರ ತಿಂಡಿಲ್ಲ ಗಂಡಕ್ ಹೊಂತ ನೋಡ್ಬಾ ಒಂದ್ ಫೇರ್.
ದೂರ ಬೈದು ಸಕ
ಇದ್ರ ಅಲ್ಲಿ ಐತಿ ಹೊಂತ, ಅಲ್ಲೈತಿ ನೋಡ್.
ಐತೆ ಹುಡುಗ ಭಾಳ ಹಳದೈತಿ ಹುಡುಗ.
ಹಾ ನೋಡ್
ನಾನೇಂದೆ ಮಂತ
ರೇಟ್ ಕಾಕ?
ಅದ್ರ ರೇಟ್ ಒಂದು ಐವತ್ತು ಐವತ್ತೈದು ಸಾವಿರ ಅರವತ್ತು ಸಾವಿರ ಐತಿಲ್ಲ.
ನೀ ಅನ್ನ ಆರ್ ಸಾವಿರ ಹೇಳಿ ಅಂತ ಕೊಡ್ತಾನಂತೆ, ಅರವತ್ತು ಸಾವಿರ ಅಂತ ಕೊಡ್ತಾನ ನೀ.
ಏ ಶಿವ, ಇದು ಅಂತ ದಡ ಆತ ತಗೊಂಡಿದ್ದು ಪಿತ್ತ ಇದೇನು ಕೋಳಿ ಪಿತ್ತ ತಗೋದ ಸಣ್ಣ ತೋರ್ಸಟ್ಟ
ನೋಡ್ ತಿಂಡಿಲ್ಲ ಗಂಡಕ್ಕೆ ಐತಿ ಹಂಗ
ಏನಂದಿ?
ತೋ ಈ ಕಡೆ ಹೇಳದನ ಹಂಗ ಶಿವ್ಯಾಗ ಮರಿ ಸಣ್ಣ ತೋರ್ಸ ಹೇಳದನ ದಡ ತಗೊಂಡು
ಅಂತ ತೊಗೊಂಡ ನೋಡ್. ನಾನ್ ತಿಂಡಿಲ್ಲ ಗ
ಹಾ
ಏನ್ ಮಾಡ್ತೇವ ಅಂತ ನಿಂಗೆ ನೀ ಹೇಳಿದ್ಲ ಅಟ್ಟ ಸಭೆ ಸತ್ತೋಕ.
ಹಾ
ಬಿಡ ಬಿಡ, ನೀ ತೂರ ನಮ್ಮ ಹೊಂತಗಳ ಹೆಸರು ಹೇಳ್ಬೇಡ ನಡಿ, ಬೇರೆ ತೋರ್ಸ ನನ್.
ನೀ ಯಾಕೆ ಮೂಕೈತದ
ಬಾ ಅಲ್ಲೈತೆ ನೋಡ್ಬಾ ಹೊಂತ ನೋಡ್ಬಾ.
ಹೇಳಿ ಮೊದಲು ನಡೀತಿ
ಬಾ ಇಲ್ಲೈತಿ ಬಾ ಇಲ್ಲಿ.
ಕಂಚಿ ಮುಳ್ಳಾಗಿದೆ ಅಂತ
ಹಾ ಐತಿ ಬಾ, ಹಂಗ ಏನ್ ಮಾಡ ಬರುತ್ತೆ. ಈ ಈ ಲೆಕ್ಕನ ಯಾರು ಕುಂದೈತೆ ನೋಡಿ ನಿಮಗ್ರ.
ಇದು ಐತಿಲ್ಲ ಹುಡುಗ.
ಹಾ
ಇವು
ಅಣ್ಣ ಊಟ ಮಾಡುವ.
ಹಾ ಊಟ ಬೈನಿಲ್ಲ ಗಿರಾಕಿ ಬೈತೆ ಒಂದ್ ನೋಡಿ ಬರ್ತಾನ.
ಇವು ಏನ್ ಹೇಳ್ತಿ ಹೇಳೋದಕ್ಕೆ ರೇಟ್?
ರೇಟ್ ಆನೆ ನೀನು ಮಾಡಿದೇವ ನೋಡ್ಲಾ, ನೀನು ಯಾಟಿಗೆ ನೋಡ್ತೀನಿ.
ಏ ನಿಂದು ಬದುಕಪ್ಪ, ಹಿಡ್ಕೋ ಕಾಯಿ ಹಿಡ್ಕೋ, ನಿಂದು ಬದುಕ ಏನ್ ಹೇಳ್ತಾರ ಅದಕ್ಕೆ ನಿನ್ನ ಹೇಳೋದ್ಲ.
ನಂದು ಬದುಕೊಂದು ಹದಿನೆಂಟು ಸಾವಿರ ಆತ.
ಎಷ್ಟು ಹೇಳ್ತ? ಹದಿನೆಂಟ
ಯಾನವ ಬಸಕಕ್ಕ ಯಾನವಪ್ಪ?
ಎಲ್ಲ ಅದಕ್ಕ
ಏ ಗಾಪನೆಲ್ಲ.
ಮಾನವನ್ ಕೇಳ್ಕೊಂಬರ್ತಾನ. ನಿಂದು ಭಾಳ ಐತ್ರಿ ಅದು ಹುಡುಗ ಮಾನವನ ಹಸು ಇದ್ದಾಗ ಕೇಳ್ತಾನ ಅಂತ್ಯ.
ಹಾ ಹಾ ಕೇಳಿ ಕೇಳಿ.
ಹೇಳದ ಹದಿನೆಂಟು ಸಾವಿರ ರೂಪಾಯಿ, ಹದಿನೆಂಟು ಸಾವಿರ
ಹಾ ಯಾನು ಬಸ್ಸು ಕಾಕ ಹದಿನೆಂಟು ಸಾವಿರ ಅದ.
ಅಂತ. ಮತ್ತೆ ಎಷ್ಟು ನಿನ್ಗೆ ಎರಡು ತಗ ತಗೋಕ
ನೀ ಯಾನ್ ಹೇಳ ನೀ ಇದ್ದೊಂದ್ ಯಾನ್ ಹೊಕ್ಕೋತ.
ಶಿವ?
ಹಾ
ನನಗೊಂದು ಎರಡು ಸಾವಿರ ಮ್ಯಾಗಿಂದ ಐತಿ.
ಓ ದಲ್ಲಾಳಿ
ಎರಡು ಸಾವಿರ
ಇಲ್ಲಿ ಗೊತ್ತಿದ್ಲ ನಿಂಗೆ ವ್ಯಾಪಾರ ಕಡೆ ಬರ್ತಾ ಆಡ್ಕೋ ತೊಗೊಂಡ್
ಬಸ್ಯಾ.
ವ್ಯಾಪಾರ ಗೊತ್ತೇ ಆ ಸಂಶಿ ನೋಡ.
ನಾನು ನಂದು ನಂದು ಎರಡು ಬದಕ್ ಬರ್ಬೈತಿ ಬರ ಮರಿ ಹೋಗಿನ.
ಬದಕ್ ಬದಕ ನಾ ಸಣ್ಣ ಬದಕಲ್ಲ ಅದನ್ನ. ಹಾ
ನಂದು ಎರಡು ಸಾವಿರ ರೂಪಾಯಿ ಮ್ಯಾಗಿಂದ ಐತಿ ನನ್ನ ಕಡೆ.
ಹಾ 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 ಇಲ್ಲ ತೋ.
ಹಾಂ, ಇಲ್ಲ ಅಂದ್ರೆ ಜಗಳ ಮಾಡಿ.
ಹಾ ಹೇಳ ಹೇಳ.
ಏ ಶಿವ, ನಾನು ಕುಡ್ದು ಹೇಳು, ನಮ್ಗೆ ಟೈಮ್ ಮಾಡ್ಬೇಕು.
ಹದಿನೈದು ಸಾವಿರ ರೂಪಾಯಿ, ಹದಿನೈದು ಹದಿನೈದು ಸಾವಿರ ರೂಪಾಯಿ
ಹಾಂ, ಹದಿನೈದ ನೀನು ಹದಿನಾಲ್ಕು ಏನು ಭಾಳ ಹೇಳಬೇಡ, ಕುಡೋದು ಹೇಳು. ಮಾನವ ಬಂದೈತಿ
ಕುಡದ ಇನ್ಕ ಒಬ್ಬ ಬಂದಿದ್ದ. ನಾ ಹದಿನೈದು ಹದಿನೈದು ಸಾವಿರ ಹೇಳಿನಲ್ಲ, ಐದ್ನೂರ ಅಟ್ಟ ಕಡಿಮೆ ಆಯ್ತದ ಅವ. ನಾ ಸುಮ್ಮ ನಂದು ಬದಕ ಇನ್ನು ಜರ ಚಲೋ ಅಂತ ವ್ಯಾಪಾರ ಬರ್ತಾವತ್ತ ನಾನು ಬಿಟ್ಕೋತಾನ ಬಾ.
ಬರ್ಬೈತೋ, ನಾ ಬರ್ತಂತಾನೆ ಕಾಯ್ದು ಬರ್ಬೈತಿ ಏನಲ್ಲ. ನಾವು ಕಾಯಂ ಮನೆ ಕಡೆ ಮರಿ ಹೋಯ್ತಾನ.
ಹಾ
ಹಾಂ, ಕಾಯಂ ಗಿರಿಕೆ ಕರ್ಕೊಂಡ್ ಬರ್ತಾನೆ, ನಿಂಗೆ ಗೊತ್ತಿತ್ತಾನಲ್ಲ, ಒಯ್ತಾನಲ್ಲ ನಂಗೆ, ನಾ ಕಾಯಂ ಕರ್ಕೊಂಡ್ ಬರ್ತಾನ.
ಏ ಕರ್ಕೊಂಬರ್ತಾನ ಇಲ್ಲ ನೀ? ಏ ಗೊತ್ತಿಲ್ಲ. ಹಾ
ಮತ್ತು ನಂದು ಎರಡು ಸಾವಿರ ನಿಂಗೆ ಗೊತ್ತಿಲ್ಲ ಮೊದಲು, ನೀವು ಎರಡು ಸಾವಿರ ಗೊತ್ತಿತ್ತಿಲ್ಲ ಬರೀ ಹೇಳ್ತಾನು.
ಗೊತ್ತೈತ್ಲ.
ಏಳು ಓ
ಏ ಬಸ್ಸು ಕಾಕ ಯಾನ್ ಗುಸು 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 ನಿಂತ ಯಾನ್ ಮಾತಾಡತ್ತೀರಿ ಮರೆ?
ನಿಲ್ಲು, ಏ ಮಾಯ್ತಾ ನಿಲ್ಲು ಜರ, ನೀ ಮಾಯ್ತಾ ತತ್ಕೊಂಡು ಪೀರಿಯ ನಿಲ್ಲ ಜರ.
ನೆಲ್ ಗಾಪ ನೆಲ್.
ಯಾಕಂಗ್ ನೋಡೋ ಮರೆ.
ಏಳು ಸಾವಿರ ಕೊಡ್ತೇನೆ ಹೇಳ.
ಯಾನೋ ತಲೆ ಕೆಟ್ಟಿತ್ತ ಚಿಕ್ಕಡಂತ ಹಡ್ಸಿಕಂಡ ಏನ್ ಮಾತಾಡ್ಲಾಕೈತಿ? ಹ್ಯಾಮ್ ನೀನು ವ್ಯಾಪಾರ ಮಾಡಿ ತಿಳಿಯಂಗಿಲ್ಲ ಏನ?
ಓ ಮಬ್ಬ ಬಡಿಸ್ಕೊಂಡ ಹೇಳ, ವ್ಯಾಪಾರ ಐತದ
ವ್ಯಾಪಾರ ನೀ ಎಲ್ಲಿ ಒಯ್ದಿ?
ಎಲ್ಲಿ ಏನ್ ಮರಿ ಏನ್ ಬಿದ್ರಾಗ ಏನ್ ಐತೋ ಇಲ್ಲಿ ಏನ್ ಐತೆ ಹೇಳು. ನಡ್ದಾಗ ನಡ್ದಾಗ ಏನೈತೆ ಕಟ್ಟ್ಯಾಕ ಮರಿ.
ನಡ್ದಾಗ ಮುಂದ ಮುಂದಿನ ತಲೆ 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 ಕೊಟ್ಟು ನೋಡು ಒಂಜರ.
ಏ ನಡ್ದಾಗ ಏನೈತೋ ಮರಿಗೆ ಇಲ್ಲಿ ಏನ್ ಹೆಣ್ಮರಿ ನಾನ.
ಮುಂದೆ ನನ್ ತಲೆ ಕೊಟ್ಟು ನೋಡ. ಏ ಹೆಂಗ್ ಕಾಣೈತಿ ನನಗ?
ಏ ಬಡ್ಡ್ಯಾ ಜೋತ್ ಬಿದ್ದೋಡಪ್ಪ ಅದ್ರು ಸಾಕ್ ಹಾಂತ ಹಾಂತೈತಿ ಹಾಂತೈತಿ
ಹಾ ಹಾ ಹಿಂಗ್ ಹಿಂಗ್ ಬಾ.
ಹೇಳ ಏಳು ಸಾವಿರ.
ಇವ ಸರ್ ಒಟ್ಟ ಆಗುಲ್ಲ, ನೀ ಅಂತ ತಲೆ ಕಟ್ಸ್ಕೊಬೇಡ ಭಾಳ. ಏ ಇವ ಅಟ್ಟಕ್ ಆಗುಲ್ಲ ನಮ್ಗೆ, ಒಟ್ಟ ಆಗುಲ್ಲ ನಮ್ಗೆ.
ಏ ಏ ಚಿಕ್ಕಡ ಅಂತ ಅಡ್ಸ್ಕೊಂಡ ತೊಗರಿ ತಪ್ಪಲ ಅಂತ ಅಡ್ಸ್ಕೊಂಡ ಹೇಗೆ ಮಾತಾಡದೆ?
ನೀ ತೊಗರಿ ತಪ್ಪಲ್ರೆ ಇರತ್ತ ಅದ ನೀನ್ ಮನ್ಯಾಗ ನೀನ್ ಅಡ್ಗಳು ಹಾಕೋನಿ. ನಾ ತೊಗರಿ ತಪ್ಪಲ್ ಹೇಳ್ಬೇಡ ನೀ ಇಲ್ಲಿ ಇಲ್ಲಿ ವ್ಯಾಪಾರ ಅಟ್ ಹೇಳ.
ಏ ಯಾನತ್ತು ಯಾನತ್ತ?
ಏ ಬೈತಾ ಬರೋ ಇಲ್ಲಿ.
ಮರಿ ತಗೋವಾನ
ಹಾ ಯವ್ವ ನೋಡು ಮರಿ ನೋಡ್ ಹೆಂಗೈತಿ ಮರಿ ನೋಡಿ ತೋರ್ಸಪ್ಪ ಅವಂಗ.
ಮರಿ ಬೇಕಾರೆ ಬೆಂಕಿ
ಹಾ ಬೆಂಕಿ
ಎಲ್ಲಿ ಹಚ್ಚಿದಿ ಬೆಂಕಿ?
ಬೆಂಕಿ
ಎಲ್ಲಿ ಹಚ್ಚಿದಿ?
ಎಲ್ಲೈತಿ ಬೆಂಕಿ?
ಬೆಂಕಿ ಹಂಗ ಸಾಕಿದಾನ. ಹುರುಪ ನನಗೂ ಹುರುಪಲ್ಲ ಒಂಜರ.
ಒಳಗೆ ಏನ್ ಹಾಕಿದ್ದೆ?
ಹಾ ಅಲ್ಲೇ ಹುರುಳಿ
ಹೊಟ್ಟಿಗೆ ಏನ್ ಹಾಕಿದ್ದೆ?
ಯಾನು ಮ ಏ ಬಸವಕಾಕ ಡಬನ ಚುಚ್ಚರ ಹಚ್ಚಿ ಪಾರ ಚುಚ್ಚಿ ಯಾನ ಯಾವ
ಹಿಂಗ ಕೆಂಪ್ ಹುರುಳಿ ಆಗ್ಯಾನ.
ಡಬಣ ಚುಚ್ಚರ ಪಾರಾಗೋದ್ಲೋ ಮಂಗೆ ಅಡ್ಸ್ಕೊಂಡ.
ನೋಡಲ್ಲ ಯಾನ ಯಾಕಂತ
ಹಂಗ ಹೇಳ್ತಾ ಮಾಸ್ತ ಬಿಡ. ನಿಂದ ಎಟ್ಟೈತಿ ಹೇಳ,
ನಾ ಹೇಳ್ದನ ಆಗಲೇ ಹೇಳ್ದ ನನಗೆ
ಮಾಲಕನ ಮುಂದೆ ಹೇಳು ಎಟ್ಟೈತಿ ನೋಡು.
ಆರ್ ಸಾವಿರ ಕೇಳ ಮಂದಿ ತಗೋ.
ಏ ಏ ಪಿಚ್ಕೊರ ನಡ್ರಿ ಇಲ್ಲ. ನನ್ ನನ್ನ ನನ್ನ ದಂಧೆ ಪೆಲ್ಲ ಮಾಡ್ರಿ ನಡ್ರಿ ನೀವು ಅಲ್ಲಿ ಹೇಳ್ತಾನ.
ಏನ್ ದೊಡ್ಡ ದಂಧೆ ನೀ ಕೊಟ್ಟ ನಿನಗೆ ನಾ ಆರ್ ಸಾವಿರ ಕೇಳ್ಕ
ಏ ಯಾನ್ ಕೊಟ್ಟಿ ಎಟ್ಟಿ ಕೊಡದಿ ಯಾನ್
ಏ
ಯಾನ ಯಾನ
ಚಂದ ಜರ ಬಸ್ ಕಾಕ.
ಏ ಎಲ್ಲ ದೂರ ನಿಮ್ಮನ್ನ ಏನ್ ಗುಡದಾಗ ಕಾಲು ಹೋಗಿ ಓ ಇಲ್ಲ ಏ ಶಿವ, ನಿಂದು ಬದುಕೈತಿ.
ಏ ಬಸ್ ಕಾಕ ಎಂತ ವ್ಯಾಪಾರ ಕರ್ಕೊಂಡ್ ಬಂದೀನಿ. ಹಾ ಹೇಳು. ಹಾ ಏ ನಾನ್ ಕೊಡ್ಲು ಬಿಡು.
ನೀ ಅವನ ಆರ್ ಸಾವಿರ ಬೇಡಿದ ಏನು ಕೊಯ್ತಿಲ್ಲ. ಹಾ, ನೀ ಹದಿನೈದು ಸಾವಿರ ಹೇಳಿದ ನಾನು ಅಟ್ಟು ಕೊಯ್ತಿಲ್ಲ ನಿನಗೆ.
ಹಾ ಹಾ ಹೇಳು.
ಮೂಕಿಸ್ಬೇಡ, ಇದು ವ್ಯಾಪಾರ ಐತಿ. ವ್ಯಾಪಾರ ಮೂಕಿಸ ಮಾತಾಡಬೇಡ, ಯಾರು ಭಯ ಮಾಡೋದಿಲ್ಲ. ಹೇಳ್ತಾನ ಅಟ್ಟಪ್ಪ ದಿಸಿರಿ.
ಹಾ ಹೇಳು.
ನಿನಗೂ ಬೇಡ, ನಿಂದು ಹದಿನೈದು ಸಾವಿರ ಇಲ್ಲ.
ಹಾ
ಏ ನಿಂದು ಆರು ಸಾವಿರ ಇಲ್ಲ. ಮರಿಗೆ ಹೇಳ್ತಾನ ಲಾಸ್ಟ್ ಇಟ್ಟು ಕುಡ್ತಿಲ್ಲ ಪಾಟಿಗೆ ಹೇಳ್ತಾನ, ಕೊಡ್ಬೇಕು ನೋಡಿ.
ಎಟ್ಟಕ್ಕೆ ಹೇಳ ಅದಕ್ಕೆ ಸುಮ್ಮನೆ.
ಅವ ಆರು ಅಂದ ಇಲ್ಲ, ಏಳುವರೆ ಸಾವಿರ ಕೊಡ್ತಾನೆ, ಕೊಡಂದ್ರೆ ಕೊಡ್ ಕೊಡ್ದಕ್ ಬಿಡಪ್ಪ.
ಹಾ ಏಳು ಏಳು ವರ್ಷ ಆಗಲ್ಲ ಬಿಡು ನಮ್ಗೆ. ಏಳು ಸಾವಿರ ನಿನ್ನ ಅಂಥವ್ರು ಎರಡು ಮಂದಿ ಬಂದು ಹೋಗ್ಯಾರ ಇಲ್ಲಿ.
ಯಾಟ್ ಕೂಡ ಅದನ್ರಿ ಯಾಕೋ ಯಾಟ್ ಕೂಡ ಅದನ್ರಿ ಹೇಳ.
ಹಾ ಲಾಸ್ಟ್ ಹದಿನೈದು ಸಾವಿರ ಮರಿಗೆ ಐತಿ. ಐದ್ನೂರು ರೂಪಾಯಿ ಬಿಡ್ತಾನೋ, ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾನ.
ಅಗೋ ಪಿಚ್ಚನ್ ಪೀರ್ಯ ಹದಿನೈದು ಸಾವಿರ ಅದ್ರಾಗ ಐದ್ನೂರು ಬಿಡ್ತಾನ.
ಏ ಇಲ್ಲ ಇಲ್ಲ ಆಗುಲ್ಲ ಆಗುಲ್ಲ ಕೆಲಸ ಹೋಗಿ ನೀ.
ಎದ್ಯಾಗ ಏನ್ ಐತಿ ನೋಡು. ಏ
ವ್ಯಾಪಾರ ವ್ಯಾಪಾರ ಎಂಥವನ್ ಕರ್ಕೊಂಬಂದೆ ನಾನು ಮೊದಲು ಹೇಳಿಲ್ಲ ನೆಟ್ಟ ಅಂತ ಕರ್ಕೊಂಬತ್ತ. ನಮ್ದೆಲ್ಲ ಬಡತನ ಬಳೆ ಐತಿ, ಆಗುಲ್ಲ ನಮಗೆ ಕೆಲಸ ಹೋಗಪ್ಪ.
ಏ ಮರ ಇಲ್ಲಿ ತಗೋ ತಮ್ಮ, ಇನ್ನೊಂದ್ ಐದ್ನೂರ ಹತ್ತು ಮಾಡತ್ತ.
ನೀ ಏನ
ಆ ಎಷ್ಟ್ ಕೇಳಿದಾನು? ಆರ್ ಸಾವಿರ ಕೇಳಿದಾನ, ಆರೂವರೆಗೆ ಕೊಡತ್ತ.
ಯಾ ಹಾ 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 ಏ ಇದು ಮೇರಿ ಹುಡುಗ, ಏ ಅದ ಬಾಳ ಪಾಪ ಮಾನವ ಗರಿಬಿ. ನೀ ಏನ್ ಹೇಳದನ್ನ
ನೀ ನನಗೆ ಹೆಚ್ಚು ಮಾತಾಡಬೇಡ. ನಿನ್ ಬೆಕ್ಕೇನ ನಾನು ಗಾಡಿ ಡಿಕ್ಕಿ ಹಾಕೊಂಡ್ ಹೋತಾನ. ನೆಟ್ಟ ನೆಟ್ಟಗೆ ಮಾತಾಡ.
ನಾನು ಬೇಕೇನ್ ಐತಿ.
ಆರುಗೇಡಿ
ಓ ನಿನ್ನ ತಲೆಯನ್ನ ತುಪ್ಪ ಹಪ್ಪಳ ಹುರ್ಲಿ ಯಾವ್ರವ ಅವ
ನೀನ ಏನ ಅಡ್ಡಾಡ ಏನ್ ಚಂದ ಮಾತಾಡ್ತಿಲ್ಲ. ನೀವನೇ ವ್ಯಾಪಾರ ಮಾಡಿದಿ ಹಿಂಗ್ ಮಾಡ್ತಿ ಅಂದ್ರ
ನೋಡಿದ್ರ ಕಿಮ್ಚಿ ಗಡ್ಡಿ ಇವು ನೋಡು, ಫರ ತೆಗಿದಾವ ಇದ್ಯಾನು
ನೋಡು ಹೊರ ತೆಗ್ದಾವ ನೋಡು.
ಕಿಂಚಗಡ್ಡಿ ಪಾಪ ಹಾಕೊಂಡ್ ಜರ ತಾಮ್ ಹೆಚ್ಚಿದ್ದ ಜರ ಹಂಗಾಗೈತಿ ಅದ್.
ಅಲ್ಲ ನೀನು ಇಲ್ಲ ಹೋ ಮೂಡ್ಲಿಗೆ ಎಮ್ಮೆ ಅಂತವ.
ಹಾ ನಾ ಯಾವ ಯಾರು ನಡ್ರಿ ನೀವು ವ್ಯಾಪಾರ ಮಾಡಿದ್ರಿ ಕಿಸ್ಬಾಯಿ ಕೊಡ್ರಿ ನಡ್ರಿ.
ಏ ಏ ಮರಿ ನಿಂದ ಬದಕ ಮಾತಾಡೋದಕ್ಕೇನು ಸಂಬಂಧ ಇಲ್ಲ. ಒಂದ ರೂಪಾಯಿ ಬೇಡ್ರಿ ನಿನ್ನ ಸಿಟ್ಟಿಲ್ಲ ನನಗೆ ಒಂದು ಹೇಳಿ ಅದಕ್ಕೇನಿಲ್ಲ.
ಮತ್ತಂದ್ರ ಎಲ್ಲಿಗೆ ತಾನ್ ಬಡ್ದೀನಿ ನಿಂದ್ರ ಚಂದ.
ಏ ಹುಡುಗ ಮಾನವ ಗರೀಬ್ ಐತಿ, ಓ ಮಾನವ ಹೋಗ್ತೈತಿ ಹೇಳದ ನಿನಗನ.
ಏ ಮಾನ ಹೋಲ್ ಇಂಥ ಮಾನವ ಭಾಳ ಮಂದಿ ಬರ್ತಾರ ನಮಗ.
ಬ್ಯಾಡ ಬಿಡು, ಅವ ಆಟ ಮೂರ್ ಕಣ್ಣ ಕಿಶಾಕದ ಯಾನ್ ದೊಡ್ಡ ಇವ ಜಗತ್ನ್ಯಾಗ ಏನ್ ಆರ್ ಯಾನ್ ಸಿಟ್ಟು ಬರ್ಲಿ ಸಾಕಿ
ಏ ಗಬ್ಬ ಒಬ್ಬ ನಮಗ್ ಸಿಟ್ಟು ಬರ್ಲ ಸಾಕಿದವ ನಾವ. ಮತ್ತ ಬೆಂಕಿಲ್ ಹತ್ತನ ಗೀತೆ ಸಾಕಿದವ ನಾವ.
ಏ ನಿಂದ ಏ ಎಲೇ ಏ
ನೀ ಕೊಟ್ಟೆ
ಹಾ
ನಿನ್ನ ಪರ್ಸೆಂಟ್ ಮಾರಿದ
ಕೊಟ್ಟೆ ನಡೆ.
ಬೆಂಕಿಲ್ ಹತ್ತನ ಗೀತೆ ಕುಂತಿದ್ ನಮ್ಮ ಅಂತ ನಿಮ್ಗೆ ಏನ್ ಗೊತ್ತ? ಏ ಬಸಪ್ಪ ಕಾಕ ಎಂತ ವ್ಯಾಪಾರ ಇವ? ಬಸಪ್ಪ ಕಾಕ ಧೈರ್ಯನ ಅಲ್ಲಂದ ಇಂಥವ್ನ ಕರ್ಕೊಂಡ ಬರ್ಬಾರ್ದ್ನಿ.
ನಾನೇ ಕೇಳುತ್ತಿಲ್ಲ ಮಕ್ಕಳ ಮರಿ ಕೊಂಡು ನಾನೇ ಕಡುತ್ತೆ ಇಲ್ಲ ಜರ ಯಾರ್ರಿ ಅವ ಇಂಥವ್ ಮಾರಿನ ಮೊದ್ಲೇ ಏನ್ರಿ ಅವಾಗ ಹೇಳ್ರಿ.
ನಾನ್ ನಿನ್ಗೆ ಯಾವ ಹೇಳ್ದನಪ್ಪ ಇಲ್ಲ.
ಅದನ್ನೆಲ್ಲ ಬಿಡು, ಅದನ್ನೆಲ್ಲ ಬಿಡು.
ಹಾ ಹೇಳು. ಹಾ
ಮರಿಗಡೆ ಸರ್ ಬೇಡ, ಮುಂದೆ ನೋಡು ಕಾಲ್ ಬಲ ಮುಂದೆ ಹೊಡಿ ಜರ.
ಹಾ
ಅಣ್ಣ ಏನ್ ಮಾಡ್ತಾರ?
ಏ ಅಣ್ಣ ಅಂದ್ರ ಅವ್ರ ಗೊಳ ವ್ಯಾಪಾರಕ್ಕಂದ ಬಸ್ಸು ಕಾಕ ಅವ ಲೆಕ್ಕನ್ಯಾಗಲ್ಲ. ಅವನ್ ಜರ ಮರಿ ಅಲ್ಲ ನಮ್ಮ ವ್ಯಾಪಾರಲೆ ಕೆಡ್ಸಕ್ ಬಂದವ್.
ಹದಿನೈದು ಸಾವಿರ ಅಂದ್ರ ಕೊಡು, ಇಲ್ಲಾರ ಏಳ ಎಂಟು ಸಾವಿರ ಅಂದ್ರ ಬಿಡು.
ಏ ಪಿಚ್ಚ ಅದ ನನಗೂ ಗೊತ್ತೈತಿ, ನಾನು ಇದನ್ನೆಲ್ಲ ಮಾಡ್ತಾನ. ನೀನ್ ನಂಗೆ ಹೇಳಕ್ ಹೋಗ್ಬೇಡ ನಡ್ನಿ ಶಾಣೆದಿ ನಡಿ ಬರ್ತಾನೆ ಇವ್ರು.
ಊಟ ಮಾಡುವ ಶನಿಗೆ.
ಅಂದ್ರ ತಿಂಡಿ ನೋಡಿ ಬರ್ತಾನ ಹೋಗೋರು. ನಮ್ಮ ವ್ಯಾಪಾರ ಕೆಡ್ಸಕ್ ಇದ್ದಾರ ಅವ್ರು.
ಅಂತ ಸುಮ್ಮ ಏನ್ ಟೈಮ್ ಮಾಡ್ಕೊಂಡ್ರಪ್ಪ ಇಬ್ರು ಅಣ್ಣತಮ್ಮ.
ಹಾ ಏನಾತಪ್ಪ? ಅಣ್ಣ ತಮ್ಮ ಕೂಡಿ ಅಂತ ಬೇಡ್ರಿ.
ನಮ್ಮ ಅಣ್ಣ ತಮ್ಮನ್ ತಳೆ ಬಿಡು, ನಿಮ್ ತಳೆ ಅನ್ ಹೇಳ ನಮಗ್.
ಏ ಮಾರಾಯ, ಈಗ ಏ ಬಸ್ಸು ಕಾಕ, ನಾ ಮೊದ್ಲ ಬಿ ಪಿ ಬಾಳ ನಂದು ವಾಡ್ ಮಾಡತ್ತ ದೊಡ್ಡ ಜಗದವ್ರ
ನಿಲ್ಲ ನಿಲ್ಲ.
ಏ ಅನ್ ಬಿ ಪಿ ವಾರ್ಡ್ ಮಾಡ್ತಾರೋ.
ತವ ಮರಿ ಮೇಷ ನಾನು ಹೇಳ್ತಾನ.
ಏ ಬಸ್ಸು ಕಾಕ ಎಂತಾರ ಎಂತಾರ ಕರ್ಕೊಂಬಂದೆ
ಏ ಮುತ್ತೋನಿ ನೆಟ್ಟಾಗ ತಗದ್ ಟೇಂಗಡ ಹಚ್ಚಲಿ ಸುಮ್ ಕುಂಡಿದಾರ.
ಮತ್ತ ನನ್ನ ಪಿತ್ತ ನೆತ್ತಿಗೆರ ಮತ್ತ ತಲಿ ತಲಿ ನಮ್ಮ ಮ್ಯಾಲ ಹೋತಿದ್ ನಾನು.
ಏ ಏ ಕೆಸ್ಬಾಯ ಕೆಸ್ಬಾಯ ಆರು ಏಳು ಸಾವಿರ ಹಾಂತಿತ್ತಿ ಅನ್ನ ಕಡಿಮೆ ಬೇಡಿದಾನು
ಹಾ ಕಳಿಗೆ
ಕೈಗಲು ಕಡಿಮೆ ಬೇಡಿದಾನು
ಏ ಪಾ ಕಳಿಗೆ ಕಳಿಗೆ ಅಲ್ಲದ ವಾಂತೈತಿ ಓ ಮಾರಣ ವಾಂತೈತಿ.
ಹಾಂತೈತಪ್ಪ ನಿಂದ ಹಾಂತೈತಿ
ಹಾ
ಏ ಮಿತ್ರ ಬಾಯಿ ಎಲ್ಲಾರು ಇವ್ರ?
ನೋಡು.
ಬಸ್ ಕಾಕ ಎಂತಾರ ಕರ್ಕೊಂಬಂದಿ ನೀ ಆನಪ್ಪ ನಡಿಯ.
ಏ ನೀವು ನಾಳೆ ಅದಕ್ಕೆ ಬಂದು ನಡಬರ್ಕಿದೆ
ಅಡಿ ಮತ್ತಂದ ಹೇಳ ನೆಟ್ಟಿಗೆ ಹೇಳ್ತಿಲ್ಲ ಅವ್ನು ಕರ್ಕೊಂಬಂದೆ.
ಏನಿಲ್ಲ ಜರ ಐಟ್ಯಾಕ ಮುಗಿಸಿದ್ವಿ. ನಿನ್ ಮಾತು ಭಾಳ ಚಲೋ ಐತಲ್ಲ ನನಗೆ.
ನಮ್ ಸಿಟ್ಟು ಬರೋದಿಲ್ಲ ಮತ್ತ.
ನೀವ ಮಾತಾಡ್ರಿ ಮತ್ತೆ ಏನಿಲ್ಲ.
ಏ ಬಾಳ
ಹಾ ಹಾ ಅಲ್ಲ ಮುರ್ದನ ಬಾಯನು ಬಾಯ ಕಡೆ.
ಮುರಿದಿದ್ದೆ
ಏ ಬಾಳ ಆದ್ರ ನಾ ಏನ್ ತಗೋಲ?
ಏ ನಿಲ್ಲು, ಏ ನಿಲ್ಲಕ್ಕ ನೀನು ಎಲ್ಲಿ ವ್ಯಾಪಾರ ದಡಿ ನಿಲ್ಲು.
ಮೊದ್ಲ ಹೇಳ್ತಾನ ಸುವನ ಯಾನ್ ಅಂತಾನ.
ಮರಿ ಬೇಕನ್ ಬ್ಯಾಡ ನಿನಗೆ?
ಮರಿ ಬೇಕಪ್ಪ ರೇಟ್ದಾಗ ಒಂದ್ಸಲ.
ಮರ್ಯಾಣ ಹರಿಯಾದ್ರ ಒಂದ್ ಕಪ್ ಚಾ ಕುಡ್ಸಿದ್ವಿ ಮತ್ತೆ ಕರ್ಕೊಂಡು ಬಂದಿದ್ದಿ.
ಅವನ್ ಕೇಳಿದ್ ಈ ಇದು ಇದು ಹಾಂತೈತಿ ಕಳಿ ಕಳಿಗಣ ನಾವು
ಏ ಅದ ಗರೀಬ್ ಐತಿ ಬಾ ಹುಡುಗ ಇತ್ತು ಬಾ.
ಕೈ ಅಂದಿಲ್ಲ.
ಯಾನ್ ಗರೀಬ್ ಬರ್ತೈತಿ ಹಿಂಗ್ ಮಾತಾಡ್ತಾ.
ನೀ ಏನು ಹೇಳ? ಒಂದು ಏಳು ಸಾವಿರ ಬೇಡ, ಹ್ಞೂ ಹದಿನೈದು ಸಾವಿರ ಒಂದು ಅವ್ನು ಏಳು ಸಾವಿರ ಬೇಡ, ಹದಿನೈದು ಸಾವಿರ ಬೇಡ ಆತನ.
ಹಾ ಹೇಳು. ಹಾ ಹೇಳು.
ಎಂಟು ಎಂಟು ಎಂಟೂವರೆ ಸಾವಿರ ಕೊಡು.
ಹುಚ್ಚ ಐತೆ ಅಣ್ಣ ಬಸ್ ಕಾಕ ನಿಂಗ ಈ ಕಾಯಂ ಹೋಯ್ತಿ ಹಿಂಗ ಕಾಯಂ ಬೇರೆ ಹಿಂಗ ಅಂತ ಬುಗಡ್ನ ಕರ್ಕೊಂಬಂದೆ.
ಹಿಂಗ್ಯಾಕೆ ಶಿವ ಹಿಂಗ್ಯಾಕೆ ಮಾಡೋಣ ಶಿವ? ಕಾಯಂ ನಿನ್ ಕಡೆ ಮರಿ ಹೋಯ್ತಾನಲ್ಲ. ಏ ಬುಕ್ಕುಡ ಅನ್ಬೇಡ ಕಪ್ಪುಂಡು
ಏ ನಮ್ಮ ಆಗುದಿಲ್ಲ ಹೋಗು. ಒಟ್ಟ ನಮ್ಮ ದಂಧೆ ಬಿ ಅಲ್ಲ ಇದು, ನಮ್ಗ ಹೊಂದುದಿಲ್ಲ, ಸರಿ ಹೊಂದುದಿಲ್ಲ ಅದು. ಏ ಆಗುಲ್ಲ ಹೋಗು.
ಹಿಂಗೆ ಮಾಡ್ಬೇಡ.
ಏ ಆಗುದಿಲ್ಲ, ನಮ್ಮ ಒಟ್ಟ ಆಗುದಿಲ್ಲ.
ನಮ್ಮದು ಜರ ನೋಡ್ಲಾ.
ಸರಿ ನೋಡದನ್ನ ಯಾನ್ ನೋಡಿಲ್ಲ ನೀನಂತ ಕಾಣದೆ ನೋಡದನ್ನ ಹಿಂಗ್ಯಾಕ್ ಮಾಡದೆ?
ಯಾ ನೋಡೋದು ತಿರ್ಸಿ, ಯಾ ನೋಡೋದು ತಿರ್ಸಿ.
ಹಾ ಹಿಂದೆ ಎಲ್ಲಿ ಸಡ್ಲ ಐತೆ ನೋಡದನ್.
ಚಡ್ಡಿ ಗಚ್ಚಿತಿ, ಚಡ್ಡಿ ನೋಡ್ಬೇಡ, ಚಡ್ಡಿ ನೋಡ್ಬೇಡ ನೀ.
ಹಾ ಹಾ ಅದನ್ನ ಅದನ್ನ ಹೇಳ ಅದನ್ನ ಹೇಳ ನಿಂಗೆ.
ಇದು ಇದ್ರ ಇದ್ರ ನೋಡ ಭಗವಂತ.
ಆ ಥರದ ಹದಿನೈದು ಸಾವಿರ ಹೇಳ್ದಾನ, ಐದು ಸಾವಿರ ಬಿಡ್ತಾನೋ ಹದಿನಾಲ್ಕುವರೆಗೆ ಒಯ್, ಇಲ್ಲಾಂದ್ರೆ ನೈಡ್ನಿ ನಿಮ್ಮ ಅಂತಾರ ಭಾಳ ಮಂದಿ ಬರ್ತಾರ ನಮ್ಗೆ.
ಹಾಂ ಇಲ್ಲಿ ಇಲ್ಲಿ
ನೀ ಯಾ ವ್ಯಾಪಾರ ಹೇಳ್ತಾ ನಾನು ಮರಿ ಬಿಡ್ಲಿ ನಾನು.
ನಿಲ್ಲೋ. ಏ ಏನ ಮರಿ ಒಯ್ಯಾಕ ಬೈದ ಸರಿ ಬಿಡ್ಕಯನ್ ಮರಿ ಬಿಡ್ಕಯನ್ ಒಂದ್ ಮಾದೇ ಮಾಯ್ತಾ ಬರಲಿ.
ಹಾ ಹೇಳು.
ಎಲ್ಲಿ ಹೋಗಿದೆ ಮರಿ? ಯಾಟ ಭಾಳ ಹದಿನಾಲ್ಕು ಅನ್ನದ ನಿಂದ ಏಳು ಅನ್ನದೀನಿ.
ಹ್ಮ್ ಹ್ಮ್
ನಿಂದು ಬೇಡ ಒಂದು ಬೇಡ, ಹತ್ತು ಸಾವಿರ ರೂಪಾಯಿ
ಭಾಳ ಆತು ಎಬಿಸಿ ಗುಮ್ಮಿದು ಮೂರು ಹಾಕಬೇಡ ನನಗ.
ಹೋಗಲವ ಹಾಕಾಕ ನಿಲ್ಲು ಜರ ಹೋಗ್ ನಿಲ್ಲು.
ಹಾ ಭಾಳ ರೇಟ್ ಐತಿ.
ಮೂ ಹತ್ತು ಸಾವಿರ ಸಾವಿರ ಅಂದ
ಹಾ ಸರ ಆಯ್ತು ತಗೋ, ಮತ್ತು ಫೋನ್ ಪೇ ಮಾಡೋಣ.
ಇವನ್ ತಕ ತಿರ್ಗಾಡ ತಿಪ್ಪನ್ ತಗ ಎಲ್ಲಿ ಫೋನ್ ಪೇ?
ಏ ಮರ ಮತ್ತೆ ನಾವು ಉದಕ್ಕೆ ಹೋಗ್ಬೇಕು, ನಮಗೆಲ್ಲ ಕ್ಯಾಶ್ ಇಲ್ಲ, ಎಲ್ಲ ಫೋನ್ ಪೇದಾಗ ಅದಾವ.
ಶಿವ ಫೋನ್ ಪೇದ ಐತ ನಿಂದು?
ಫೋನ್ ಪೇ ಅಲ್ಲ ಯಾನ್ ಕುಲಿಪೆ ಅಲ್ಲ ನಮ್ಮ ಕಡೆ ಅಂಥವನಲ್ಲ ಯಾನ ಓನ್ಲಿ ಕ್ಯಾಶ್ ಕೈಯಾಗ.
ಅಡ್ಕೇಶ
ಹಾ ಹಡ್ ಕ್ಯಾಶ್ ಡೈರೆಕ್ಟ್.
ಯಾನು?
ಏನು ಮಾರಾಯ ಯಾನ್ ಮಾತಾಡ್ತೀರ ಅಂತನ್ನ.
ಏ ಅಪ್ಪ ಅದು ಯಾನ?
ನಮ್ಮ ಕಡೆ ರೊಕ್ಕ ಈಗಿಲ್ಲ, ನಾವ ಫೋನ್ ಪೇದಾಗ ಇದಾವ, ಫೋನ್ ಪೇ ಇದು ಮಾಡ್ತಾರ ಮಾಡ್ತಾನ.
ಹಾಂ ನಂದು ನಂದು ಚಾಲು ಐತೆ ನೋಡ್ತಾನ ಫೋನ್ ಪೇ.
ಚಾಲು ಇದ್ರ ಮತ್ತೆ ನಿನಗೆ ಮಾಡ್ಕೊ.
ನೀವು ಆ ಥರ ಏನಾರ ಗದ್ದಲ ಹಾಕ್ಬೇಡ್ರಿ, ನಮ್ಮ ಫೋನ್ ಪೇ ಪಿನ್ ಪೇ ಅಂತ ತಿಳಿಲ್ಲ ನಮಗೆ.
ಶಿವ ನಿಂಗೆ ಏನು ಹೇಳ್ದಾನ ಇತ್ತು ಬಾ.
ಹಾ
ಓ ದಲ್ಲಾಳಿ
ಶಿವ ನಿಂಗೆ ಏನು ಹೇಳ್ದಾನ?
ಹಾ ಹೇಳು.
ಬಸ್ಯಾ,
ಅವ ಹತ್ತು ಸಾವಿರ ಹತ್ತು ಸಾವಿರಕ್ಕೆ ಹೋಗದ ನನಗೆ ಅದ್ರಾಗ ಎರಡು ಸಾವಿರ ಐತಿ.
ಹತ್ತು ಸಾವಿರ ಇನ್ನೂ ಎರಡು ಸಾವಿರ.
ದಲ್ಲಾಳಿ ಬಸ್ಯಾ.
ಹಾಂ
ಹಾಂ ಮತ್ತು
ಆತ್ಲ ಮಧ್ಯಾಹ್ನ ವ್ಯಾಪಾರ ಮುಗಿತ್ಲಾ?
ವ್ಯಾಪಾರ ನೀವು ಮುಗ್ಸಂಗಿದ್ರೆ ನಾ ಎಲ್ಲಿಗೆ ಏನು ಓದಿನ ನಾ ಹಿಂಗೆ ಯಾಕೆ ಮಾಡ್ತೀಯ ಅನ್ಪ ಅಂದೆ.
ಇಲ್ಲ ಹಂಗೇನಿಲ್ಲ ಮರಿ, ಎರಡು ಸಾವಿರ ಮುಗ್ ನಂದು ಹೆಂಗೆ ಹತ್ತು ಸಾವಿರಕ್ಕೆ ವ್ಯಾಪಾರ ಮುಗ್ದೈತಿ.
ಹಾಂ ಹಾಂ ಮುಗೀತಿ.
ನಿಂಗೆ ಹೇಳ್ದಲ್ಲ ನಾನು ಫೋನ್ ಪೇ ಮಾಡ್ಕೊತಾನ.
ಹಾಂ ಹಾಂ
ನಂದು ಎರಡು ಸಾವಿರ ಐತಿ ಅದ್ರ ನಿಂಗೆ ಗೊತ್ತೈತ್ಲ.
ನೀ ಫೋನ್ಪೇ ಕಿನ್ಪೇ ಅಂದ್ರೆ ನಾನು ರೊಕ್ಕ ಪಕ್ಕ ಕಟ್ ಮಾಡಿ ಹೋಗುದು.
ಏ ಕುಡ್ದಿದ್ಕಪ್ಪ. ಏ ಎಲ್ಲಿ ಹೋಗ ಊರ್ ಬಿಟ್ಟು ಹೋರ್ ಮನುಷ್ಯ ಎಲ್ಲಿ ಹೋದೈತಿ?
ನನಗೆ ನಾ ಹಿರುತ್ತಂದ್ರೆ ರೊಕ್ಕ ಬೇಕು.
ನಿಲ್ಲ ಜರ.
ಊರು ಬಿಟ್ಟು ನೀವು ನನಗೆ ವಿಶ್ವಾಸ ಸ್ವಲ್ಪ ನಿನ್ನ ಮ್ಯಾಲ ಈ ಇಂಥ ಇಂಥ ಬುಕ್ಕನ್ನ ಕರ್ಕೊಂಬಂದಿ ಯಾನಪ್ಪ ನೀನ ನಾನು ವ್ಯಾಪಾರ್ಲೆ ಕೆಡ್ಸಿಟ್ಟು ಹೋಗಿನಿ.
ಓ ಮದಿ ಮರ ಮಾನವ ಕರ್ಕೊಂಡ್ ಮರಿ ಯಾಟ ಯಾಟ
ಎಂಥ ಎಂಥ ಮಾನವ ಇಂಥ ಮಾನವಗಳು ಎಷ್ಟು ಮಂದಿ ಬರ್ತಾರೆ ನನಗೆ.
ಏ ಲೇ ಪಿಚ್ಚ ಲೇ ಪರ್ಸೆಂಟ್ ಮರಿದ ನಿಲ್ಲ ಮರಿ ಒಗದಿ ವ್ಯಾಪಾರ ಹೋಗಿದ್ದೀನಿ ಕಿರಿಕಿರಿ ಮಾಡಬೇಡ ನೀನು.
ಹದಿನಾಲ್ಕು ವರೆ ಬೇಡ್ರೆ ಕೊಟ್ಟಿಲ್ಲ ನಾ. ಯಾನ ಥಳ ಸಳ ಮಾಡ್ಕೋತ ನಾನು ಚೈಡಿಗೆ ಐತಿಲ್ಲ ನಾವು ನನ್ನ
ಐಟಿಗೆ ಐತಿಲ್ಲ ಅಲ್ಲ.
ಫೋನ್ ಪೇ ಮಾಡ್ಕೊ, ಫೋನ್ ಪೇ ಮಾಡ್ತಾನ ನಿಂಗೆ.
ಹ್ಞೂ ನಮ್ಮ ಅಜ್ಜನ ಲುಂಗಿಲೆ ಹೊಲ್ಸ್ಯಾನ.
ತೋರ್ಸು.
ಏ ಯಾನ್ ನೋಡದೆ ಎಲ್ಲ ಪಿಚ್ಚ ಸರಿ ಹವ. ಏ ಶೋ ಮಾಹಿತಿ ಬಿಟ್ಟಿಲ್ಲ ಮರಿ ಹೋದತು ಗಾಸನ ಗಾಸನ ಹತ್ತು ಸಾವಿರ ರೂಪಾಯಿ ಕೊಟ್ಟೈತಿ.
ಮರಿ ನಾಟಕ ಮೆಸ್ರ ಏನ್ರ ಮಾಡಿರಿ ಮರಿ.
ಅದಕ್ಕೆ ಮಾಡು ನಾವು ನಾಳೆ ಹಬ್ಬ ಐತೆ, ಉಣಕ್ ಬಾ.
ಹಾ. ಏ ಹಬ್ಬ ಹಬ್ಬಕ್ ಬರಾಕ್ ಬರ್ತ ಹೋಗೋಪ್ಪ ನೀ ಏನ್ ಮತ್ತ.
ನಡಿಪ. ಇದ್ರ ರೇಟ್ ನೋಡ್ತಾನ ಬಗ್ಗೆ ಅಡ್ಡ.
ಏ ಹೇಳ್ ಎಲ್ಲಿ ಕೈ ಹಾಕೈತಿ ಗೊತ್ತ ಆಗೇನೆ ವ್ಯಾಪಾರ ಮಾಡ್ದೆ ಹೇಳಿದ ನಿಂಗ್.
ಓ ಶಿವ, ನೋಡ್ಬೇಕು, ಒಂದೇ ಒಂದೊಂದೇ ಇರ್ತಾವು.
ಏನೇನು ಕೋಬೀಜ ಏನೇನು ಕೋಬೀಜ ಏನ್ ಮಾತಾಡ್ತಿ?
ಅಲ್ಲ ನೀನು
ಏನೇನ್ ಫಲವರ್ ಅಂತದ?
ಹೋಗಿ ಸಾವಿರ.
ಓ ದಲ್ಲಾಳಿ ಬಸ್ಯಾ.
ಏ ಅಂತವನ್ನ ಕರ್ಕೊಂಬಂದ ಇವ್ರ ಹೆಂಡಿದಾರ ಅಂದ್ರ ಅಣ್ಣ ಗಪ್ಪ ಅಂದ ಹದ್ನ ಹದ್ನಾಲ್ಕು ಸಾವಿರ ಮರಿ ನಡೀತೋಪ. ಇವ್ರ ಮತ್ತ ಗಂಡ್ ಆದ್ರು ಊರ ಮನುಷ್ಯರ ಸುಮ್ ಬಿಡ್ಲಾರ ಕರ್ಮ ಕೊಡ್ಬೇಕಾತು.